ಕರ್ತವ್ಯ ಏನ್ ಮಾಡತ್ತೀರ ಎಲ್ಲರಿಗೂ ಗೊತ್ತೈತಿ ಪಾಸ್ ಇಟ್ಟ ಟ್ರಕ್ ಹಿಡಿತಾರ ನೀವು ಏನಾದ್ರು ಐತ ಅದಕ್ಕ ಸ್ವಲ್ಪ ಆದ್ರೂ ನೋಡ್ರಿ ಮೇಡಮ್ ಅವರು ಪಾಸ್ ತೋರಿಸಬೇಕು ತೋರಿಸಿದ ಮೇಲೆ ಆ ಡಿಸಿ ಆರ್ಡರ್ ಪಾಲಿಸಬೇಕು ಏನು ಇಲ್ಲ ರೈಟಿಂಗ್ ನಂಗಿದೆ ಡಿಸಿ ಆರ್ಡರ್ ನಿಮ್ದು ನೋಡ್ರಿ ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಎಷ್ಟು ಎಕ್ಸ್ಟ್ರಾ ಆದ್ರೂ ನಮಗೆ ಟೂ ಸೆವೆನ್ ಹಾಕ್ ಬಿಟ್ರಿ ನೀವು ಫೈವ್ ಸಿಕ್ಸ್ ಟೂ ಸೆವೆನ್ ಹಾಕ್ ಬಿಟ್ರಿ ಅಲ್ರಿ ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮೂವ್ ಹೋಯ್ತು ಏನು ಓದಲ್ ಇನ್ಸ್ಟ್ರಕ್ಷನ್ ಅದನ್ನ ನಿಮ್ ಪಕ್ಕ ನಾನು ಓರಲ್ ಇನ್ಸ್ಟ್ರಕ್ಷನ್ ಮೇಲೆ ಪಕ್ಕ ತೋರಿಸಿ ಡಿ ಸಿ ಅವರು ಮೂವತ್ತಾರೀಕು ಆರ್ಡ್ರ್ ಮಾಡಿದರು ರಾ ರಾತ್ರಿ ಯಾವುದೇ ಆರು ಗಂಟೆ ಅಂದರೆ ಯಾವುದೇ ಬಂದರೂ ಸೀಸ್ ಮಾಡಿ ಅಂತ ಇದ್ರು ನಮ್ಮ ಪೊಲೀಸ್ ಆಫೀಸರ್ ಕೂಡ ಮೀಟಿಂಗಲ್ಲಿ ಇದ್ದರು ಆದರೂ ಕೂಡ ಡಿ ಸಿ ಅವರು ಆರ್ಡರ್ ಮೇಲೆ ನಾವು ರೈಡ್ ಮಾಡಿದ್ದು ರಾತ್ರಿ ಎಸುಕ್ ಬಂದು ಸಿಕ್ತು ಸಿಕ್ಕು ಲಾರಿಗಳು ಸಿಕ್ತು ಸುಮಾರು ಇಪ್ಪತ್ತೇಳು ಲಾರಿ ಇತ್ತು ಅಲ್ಲಿ ಸುಮಾರು ಒಂದು ಏಳು ಲಾರಿ ಪರಾರಿ ಆಗಿದ್ದೇವೆ ಹದಿನೈದು ಲಾರಿ ತಂದು ಸೀಸ್ ಮಾಡಿ ಕೊಟ್ಟಿದ್ದೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಾಂಗ್ರೆಸ್ ಲೀಡ್ರ್ ಅವರು ಹೋಗಿದರು ಅದರ ನಂತರ ಅವರು ಕೇಳಿದರು ನೀವು ಬಂದ್ಬಿಡಿ ಬಿಡಿ ಆಗಿವೆ ಅಂತ ಹೇಳಿದರು ನಾನು ಬರೋಕ್ಕಾಗಲ್ಲ ಮೇಡಮ್ ಕೇಳಿದ್ದೀನಿ ಅಷ್ಟೇ ಆದರೆ ಅವರು ಸರಿ ಅವರೇನೇ ಕೇಳಿದರು ಅವ್ರಿಗೆಲ್ಲ ಒಂದು ಡೌಟ್ಸ್ ಇತ್ತು ತಕ್ಕಂತ ನಾನು ಉತ್ತರ ಹೇಳಿದೀನಿ ಅಷ್ಟೇ ಈ ವಿಚಾರಿರಿ ಹೌದು ಯಾವ್ದ್ರ ಬಗ್ಗೆ ಹಿರಿಯ ಅಧಿಕಾರಿ ಅವತ್ತೆ ತಿಳಿಸಿದೆ ನಮ್ಮ ಏನು ಇಲ್ಲ ಅವ್ರೇನಿಲ್ಲ ಅವರು ಸರಿಯಾಗಿ ಎಲ್ಲ ನೀವು ಕಾನೂನು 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 ಪ್ರಕಾರ ಮಾತಾಡೋದು ತಿಳಿದಿರಷ್ಟೇ